Bhagyalakshmi ಧಾರಾವಾಹಿಯಲ್ಲಿ ಸ್ಕೂಟರ್ನಲ್ಲಿ ಹೋಗಿ ಆಕ್ಸಿಡೆಂಟ್ ಮಾಡಿಕೊಂಡು ಬಂದ ಮಾವನಿಗೆ ಭಾಗ್ಯ ಕಾರು ಗಿಫ್ಟ್ ಆಗಿ ಕೊಡಲು ನಿರ್ಧರಿಸುತ್ತಾಳೆ. ಇದೆಲ್ಲ ಬೇಡ ಎಂದರೂ ಭಾಗ್ಯ ಕೇಳುವುದಿಲ್ಲ. ಕೊನೆಗೆ ಸೊಸೆಯ ಬಲವಂತಕ್ಕೆ ಧರ್ಮರಾಜ್ ತನಗೆ ಇಷ್ಟವಾದ ಕಾರನ್ನು ಸೆಲೆಕ್ಟ್ ಮಾಡುತ್ತಾನೆ. ಭಾಗ್ಯ ಎಲ್ಲರೆದುರು ಒಳ್ಳೆಯವಳಾಗುವುದನ್ನು ಕಂಡು ತಾಂಡವ್ಗೆ ಸಿಟ್ಟು ಬರುತ್ತದೆ. ಭಾಗ್ಯ ಏನು ಮಾಡಿದರೂ ತಾಂಡವ್ ಎಲ್ಲದಕ್ಕೂ ಕೊಂಕು ಮಾತನಾಡುತ್ತಾನೆ. ಅಪ್ಪನಿಗೆ ಆಕ್ಸಿಡೆಂಟ್ ಆಗಲು ನೀನೇ ಕಾರಣ ಎಂದು ದೂರುವ ತಾಂಡವ್ ತನ್ನ ತಂದೆಗೆ ಕಾರು ತೆಗೆದುಕೊಡುವಾಗಲೂ ಭಾಗ್ಯಳ ಬಗ್ಗೆ ವ್ಯಂಗ್ಯ ಮಾತನಾಡುತ್ತಾನೆ. ನಿಮ್ಮ ಅಪ್ಪನಿಗೆ ಒಂದು ಸ್ಕೂಟರ್ ಕೊಡಿಸಲು ನಿನ್ನಿಂದ ಆಗಲಿಲ್ಲ, ಭಾಗ್ಯ ಕಾರು ಕೊಡಿಸಿದರೆ ನಿನಗೆ ಸಹಿಸಲು ಆಗುತ್ತಿಲ್ಲವಾ ಎಂದು ಕುಸುಮ ಮಗನನ್ನು ಪ್ರಶ್ನಿಸುತ್ತಾಳೆ. ಕಾರು ಖರೀದಿಸುವುದು ಎಂದರೆ ಸುಲಭದ ಮಾತಲ್ಲ, ಅದಕ್ಕೆ ಪ್ರತಿ ತಿಂಗಳು EMI ಕಟ್ಟಬೇಕು, ಇದೆಲ್ಲ ಎಷ್ಟು ದಿನ ನಡೆಯುತ್ತೆ ನಾನು ನೋಡುವೆ ಎಂದು ಕೋಪದಿಂದ ರೂಮ್ಗೆ ಬರುತ್ತಾನೆ. ಭಾಗ್ಯ ಎಲ್ಲರೆದುರು ಹೀರೋ ರೀತಿ ಮೆರೆಯುತ್ತಿದ್ದಾಳೆ, ನಾನು ಈ ಮನೆಯ ಮಗ, ನನಗೆ ಯಾರೂ ಸ್ವಲ್ಪವೂ ಗೌರವ ಕೊಡುತ್ತಿಲ್ಲ ಎಂದು ತಾಂಡವ್ ಕೋಪಗೊಳ್ಳುತ್ತಾನೆ. ಅಷ್ಟರಲ್ಲಿ ಶ್ರೇಷ್ಠ ಗೊಣಗುತ್ತಾ ರೂಮ್ಗೆ ಬರುತ್ತಾಳೆ. ತಾಂಡವ್, ನನಗೆ ನಿಜವಾಗಲೂ ಕಷ್ಟವಾಗುತ್ತಿದೆ. ನಿನ್ನ ಅಮ್ಮ ನನಗೆ ಬಹಳ ಹಿಂಸೆ ಕೊಡುತ್ತಿದ್ದಾರೆ. ಇಷ್ಟೆಲ್ಲ ಕೆಲಸವನ್ನು ನಾನು ಮೊದಲು ಮಾಡಿರಲಿಲ್ಲ. ಇವತ್ತು ಮೊದಲ ಬಾರಿಗೆ ನನ್ನ ಕೈಯಾರೆ ಬಟ್ಟೆ ಒಗೆದಿದ್ದೇನೆ. ಇನ್ನೂ ಆಗುವುದಿಲ್ಲ. ನಾನು ನಿನ್ನ ಜೊತೆ ಆರಾಮವಾಗಿ ಇರಬೇಕು ಎಂದುಕೊಂಡು ಈ ಮನೆಗೆ ಬಂದೆ ಎನ್ನುತ್ತಾಳೆ. ಮೊದಲೇ ಭಾಗ್ಯ ಬಗ್ಗೆ ಕೋಪಗೊಂಡಿದ್ದ ತಾಂಡವ್ ಶ್ರೇಷ್ಠ ಮಾತುಗಳನ್ನು ಕೇಳಿ ಸಿಟ್ಟಾಗುತ್ತಾನೆ. ನೀನು ಹಾಲು ಕುಡಿಯುವ ಮಗು ಅಲ್ಲ. ಮೊದಲೇ ನನಗೆ ತಲೆ ಕೆಟ್ಟಿದೆ, ಅದರ ಜೊತೆಗೆ ನೀನು ನನ್ನ ತಲೆ ಕೆಡಿಸುತ್ತಿದ್ದೀಯಾ. ಬೆಳಗಿನಿಂದ ಸಂಜೆವರೆಗೂ ನಾನು ನಿನ್ನ ಜೊತೆ ಇರಲು ಸಾಧ್ಯವಿಲ್ಲ. ನನ್ನದೇ ದೊಡ್ಡ ಸಮಸ್ಯೆ ಇರುತ್ತದೆ. ಅಂಥದ್ದರಲ್ಲಿ ನೀನು ನನಗೆ ಹಿಂಸೆ ಕೊಡಬೇಡ. ನೀನು ಈ ಮನೆ ಸೊಸೆ ಆಗಬೇಕು ಎಂದರೆ ಇದನ್ನೆಲ್ಲ ಮ್ಯಾನೇಜ್ ಮಾಡುವುದನ್ನು ಕಲಿಯಬೇಕು ಎಂದು ಅವಳನ್ನು ತಾಂಡವ್ ರೂಮಿನಿಂದ ಹೊರಹಾಕುತ್ತಾನೆ. ತಾಂಡವ್ ಮಾತುಗಳನ್ನು ಕೇಳಿ ಶ್ರೇಷ್ಠ ಕೋಪಗೊಳ್ಳುತ್ತಾಳೆ. ರೂಮ್ಗೆ ಮಲಗಲು ಹೋಗುವಾಗ ಕುಸುಮ ಬರುತ್ತಾಳೆ. ಅಡುಗೆ ಮನೆಯಲ್ಲಿ ಉಳಿದಿರುವ ಪಾತ್ರೆಗಳನ್ನು ತೊಳೆದು ಎಲ್ಲ ಕ್ಲೀನ್ ಮಾಡಿ ಮಲಗು, ಬೆಳಗ್ಗೆ ಮನೆಯಲ್ಲಿ ಪೂಜೆ ಇದೆ, 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಬೇಕು ಎಂದು ಕಂಡೀಷನ್ ಮಾಡುತ್ತಾಳೆ. ಬೇಗ ಏಳಬೇಕು, ಅಷ್ಟೇ ಅಲ್ಲದೆ ತಣ್ಣೀರಿನ ಸ್ನಾನ ಬೇರೆ ಮಾಡಬೇಕಾ ಎಂದುಕೊಂಡು ಶ್ರೇಷ್ಠ ಮಲಗಲು ಹೋಗುತ್ತಾಳೆ. ಬೆಳಗ್ಗೆ ಸುಂದ್ರಿ, ಪೂಜಾ ಬಂದು ಶ್ರೇಷ್ಠಳನ್ನು ಎಬ್ಬಿಸುತ್ತಾರೆ. ನೀರು ಬಂದರೆ ತಾನೇ ತಣ್ಣೀರು ಸ್ನಾನ ಮಾಡಬೇಕು, ನಲ್ಲಿ ವಾಲ್ ಆಫ್ ಮಾಡಿಬಿಡೋಣ ಎಂದು ಹಿಂದಿನ ದಿನವೇ ಶ್ರೇಷ್ಠ ವಾಲ್ ಆಫ್ ಮಾಡುತ್ತಾಳೆ. ನಲ್ಲಿಯಲ್ಲಿ ನೀರು ಬರದಿದ್ದರೆ ಏನಂತೆ, ಸಂಪ್ನಿಂದ ಬಕೆಟ್ನಲ್ಲಿ ನೀರು ತೆಗೆದುಕೊಂಡು ಸ್ನಾನ ಮಾಡು, ಇಲ್ಲದಿದ್ದರೆ ಅತ್ತೆಗೆ ಹೇಳುತ್ತೇನೆ ಎಂದು ಪೂಜಾ, ಸುಂದ್ರಿ ಬ್ಲ್ಯಾಕ್ ಮೇಲ್ ಮಾಡುತ್ತಾರೆ. ವಾಲ್ ನಿಲ್ಲಿಸದಿದ್ದರೆ ನಲ್ಲಿಯಲ್ಲಿ ಸ್ನಾನ ಮಾಡಬಹುದಿತ್ತು ಎಂದು ಗೊಣಗುತ್ತಾ ಶ್ರೇಷ್ಠ ಸಂಪ್ನಿಂದ ನೀರು ತೆಗೆದುಕೊಂಡು ಹೋಗುತ್ತಾಳೆ. ಕುಸುಮ ಹೇಳಿದಂತೆ ಶ್ರೇಷ್ಠ ತಣ್ಣೀರು ಸ್ನಾನ ಮಾಡಿ ಪೂಜೆಗೆ ರೆಡಿಯಾಗುತ್ತಾಳಾ? ಮುಂದಿನ ಎಪಿಸೋಡ್ನಲ್ಲಿ ಕಾದು ನೋಡಬೇಕು.